ಮಾರ್ಚ್ 2025ರಲ್ಲಿ ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಹಣಕಾಸು ಮಸೂದೆಯನ್ನು ವಿರೋಧಿಸಿ ಕೇಂದ್ರ ಸರ್ಕಾರಿ ಪಿಂಚಣಿದಾರರ ಮಹಾ ಒಕ್ಕೂಟ ಚಿಕ್ಕಮಗಳೂರು ಜಿಲ್ಲೆ ವತಿಯಿಂದ ಮಾನವ ಸರಪಳಿ ರಚನೆ ಮಾಡಿ ಆಜಾದ್ ಪಾರ್ಕ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು.
ಬಂಧುಗಳೇ, ಸರ್, ಒಂದು ಸೆಕೆಂಡ್ ಸರ್, ಏನ್ ಮಾತಾಡ್ತೀರಾ?
ಏನೇ ಬರಲಿ, ಕೇಂದ್ರ ಸರ್ಕಾರದ ಪೆನ್ಷನ್ ನೌಕರರ ಒಕ್ಕೂಟಕ್ಕೆ, ಕೇಂದ್ರ ಸರ್ಕಾರ ನೌಕರರ ಪೆನ್ಷನ್ ಒಕ್ಕೂಟಕ್ಕೆ.
ನಿರಂತರ ಹೋರಾಟ ಮತ್ತು ನ್ಯಾಯಾಲಯಗಳ ಮೂಲಕ ಹೋರಾಟಗಳಿಂದಾಗಿ ಕೇಂದ್ರ ಸರ್ಕಾರಿ ಪಿಂಚಣಿದಾರರಿಗೆ ಅನೇಕ ಸವಲತ್ತುಗಳು ಸಿಕ್ಕಿವೆ. ಈಗ ಕೇಂದ್ರ ಸರ್ಕಾರವು ಕೆಲವನ್ನ ರದ್ದು ಮಾಡಲು ಹೊರಟಿರುವುದು ಕಾರ್ಮಿಕ ವಿರೋಧಿ ನೀತಿಯಾಗಿದೆ ಎಂದು ಬಿಎಸ್ಎನ್ಎಲ್ ಪಿಂಚಣಿದಾರರ ಸಂಘದ ಜಿಲ್ಲಾ ಕಾರ್ಯದರ್ಶಿ ಹಿರಿಯಣ್ಣ ಹೇಳಿದರು.
1972 ಅಲ್ಲಿ ಒಂದು ಪೆನ್ಷನ್ ಆಕ್ಟ್ ಅಂತ ಬಂದಿ ಮಾಡಿದ್ದಾರೆ. ಅದರ ಪ್ರಕಾರ ಪೆನ್ಷನ್ ಅನ್ನ ಕೊಡ್ತಾ ಇದ್ದಾರೆ. ಅದಕ್ಕೆ ಈಗ ರೀನೇಮ್ ಆಗಿದೆ. 2021ರಲ್ಲಿ ಅದೇ ಪೆನ್ಷನ್ ಆಕ್ಟಿಗೆ ಆಗಿದೆ. ಪೆನ್ಷನ್ ನಮಗೆ ಅಲ್ಲಿಂದ ಬರ್ತಾ ಇತ್ತು. ಮೊದಲು ಹೇಗಿತ್ತು ಅಂದರೆ, ಪೆನ್ಷನ್ ಅನ್ನು ಬರ್ತಿತ್ತು, ಪೆನ್ಷನ್ ರಿವಿಷನ್ ಅಂತ ಇರಲಿಲ್ಲ. ಪೆನ್ಷನ್ ರಿವಿಷನ್ ಅಂದರೆ ನೀವು ಲಾಸ್ಟ್ ಪೇ ಏನು ತಗೊಳ್ತೀರಿ, ಅದರ 50%ನ್ನು ನಿಮಗೆ ಪೆನ್ಷನ್ ಅಂತ ಕೊಡ್ತಾರೆ. 1/3ನ್ನು ಫ್ಯಾಮಿಲಿ ಪೆನ್ಷನ್ ಅಂತ ಕೊಡ್ತಾರೆ. ಅದು ನಿಮಗೆ ಗೊತ್ತಿದೆ. ಆದರೆ ನಂತರ ಇದ್ರ ಬಗ್ಗೆ ಫೈಟ್ ಆಗುತ್ತೆ. ಯಾಕಂದರೆ ನಕರ ಅಂತ ಹೇಳಿ ಅವರು ಒಂದು ಸುಪ್ರೀಂ ಕೋರ್ಟಿಗೆ ಹೋಗ್ತಾರೆ. ಯಾಕಂದರೆ ಏನು ಫಸ್ಟ್ ಸ್ಟಾರ್ಟಿಂಗಲ್ಲಿ ಸಂಬಳ ತಗೊಳ್ತಿದ್ರು, ಅವರಿಗೆ 1,000 ರೂಪಾಯಿ ಮಾತ್ರ ಕೊಡ್ತಾ ಇದ್ರು. ಯಾವುದೇ ಕಾರಣಕ್ಕೆ ರಿವಿಷನ್ಗೆ ಸರ್ಕಾರ ಒಪ್ಪಲಿಲ್ಲ. ಅವರು ಭಾಳ ರಿಕ್ವೆಸ್ಟ್ ಮಾಡಿದ್ರು ಮಾಡಲೇಬೇಕು ಅಂತ. Is from ಇದು ಮಿಲಿಟ್ರಿ ಆಫೀಸರ್. ಮಿಲಿಟ್ರಿ ಅಂದರೆ ನೇರ ಮಿಲಿಟ್ರಿ ಅಲ್ಲ, ಅದರ ಆಫೀಸ್ಗಳು ಇವರು ಈಗ ಕ್ಯಾನ್ಸಲ್ ಮಾಡಕ್ಕೆ ಹೊರಟಿದ್ದಾರೆ. ಹಾಗಾಗಿ ನಾವು ಮತ್ತೆ ಸುಪ್ರೀಂ ಕೋರ್ಟಿನ ಕದವನ್ನು ಸಹ ನಾವು ತಟ್ತಾ ಇದ್ದೀವಿ. ಈಗಾಗಲೇ ಕಪಿಲ್ ಸಿಬಾಲ್ ಅವರನ್ನ ಅದಕ್ಕೆ ನೇಮಕ ಮಾಡಿದ್ದಾರೆ, ಎಫೆಕ್ಟ್ ದೊಡ್ಡ ಲಾಯರ್ ಅಂತೇಳಿ. ಇನ್ನೊಬ್ಬ ಲಾಯರನ್ನು ಹುಡುಕ್ತಾ ಇದ್ದೀವಿ. ಯಾಕಂದರೆ ಕೋಟಿಗಟ್ಟಲೆ ವ್ಯವಹಾರ. ಯಾಕಂದರೆ ಸುಪ್ರೀಂ ಕೋರ್ಟಿಗೆ ಒಬ್ಬ ಲಾಯರ್ ಒಂದು ಹಿಯರಿಂಗಿಗೆ ಲಕ್ಷಗಟ್ಟಲೆ ತೆಗೆದುಕೊಳ್ತಾರೆ. ಅದು ಎಷ್ಟು ದಿವಸ ಆಗ್ಬೋದು ಅಂತ ಹೇಳೋಕ್ಕಾಗೋದಿಲ್ಲ. ದೊಡ್ಡ ಒಂದು ಹೋರಾಟ, ಕಾನೂನು ಹೋರಾಟ ನಡಿಬೇಕಾಗುತ್ತೆ. ಸಂವಿಧಾನ ಹೆಚ್ಚು ಅಥವಾ ಪಾರ್ಲಿಮೆಂಟ್ ಹೆಚ್ಚು, ಸಂವಿಧಾನ ಹೆಚ್ಚು ಅಂತ. ಯಾಕಂದರೆ ನಿಮ್ಗೆ ಗೊತ್ತಿರ್ಬೋದು, ಮೊನ್ನೆ ಗವಾಯಿ ಅವರು, ಏನು ಈಗಿನ ನೂತನ ಜಡ್ಜ್ ಇದ್ದಾರೆ, ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರು, ಒಂದು ಕಡೆ ಹೇಳ್ತಾರೆ ಅವರು, ಯಾವುದೇ ಇದಕ್ಕಿಂತಲೂ ಈ ದೇಶದಲ್ಲಿ ಕಾನ್ಸ್ಟಿಟ್ಯೂಷನ್ನೇ ದೊಡ್ಡದು ಅನ್ನುವಂಥ ಒಂದು ಮಾತನ್ನು ಅವರು ಹೇಳಿದ್ದಾರೆ ಪಬ್ಲಿಕ್ ಸ್ಪೀಚಲ್ಲಿ. ಅದು ನಮಗೆ ಒಂದು ವರದಾನ. ಯಾಕಂದರೆ ಕಾನ್ಸ್ಟಿಟ್ಯೂಷನ್ ಪರವಾಗಿ ನಮಗೆ ಕೊಡಲೇಬೇಕು ಆ ಹಕ್ಕನ್ನು, ನಮಗೆ ಅದು ಹಕ್ಕಿದೆ. ಆ ಒಂದು ಅಡಿಯಲ್ಲಿ ನಾವು ಹೋರಾಟವನ್ನು, ಕಾನೂನು ಹೋರಾಟವನ್ನು ಪ್ರಾರಂಭ ಮಾಡ್ತೇವೆ.
ಪ್ರತಿಭಟನೆಯಲ್ಲಿ ಅಧ್ಯಕ್ಷ Shivanna, Raghavendra, Govindappa, BSNL, coffee board, central excise, postal ಮುಂತಾದ ಕೇಂದ್ರ ಸರ್ಕಾರ ಇಲಾಖೆಯ ಪಿಂಚಣಿದಾರರು ಭಾಗವಹಿಸಿದ್ದರು.